Hello, hi dears, welcome back to my YouTube channel. ಎಲ್ರಿಗೂ happy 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 new year. ತುಂಬ ಖುಷಿಯಿಂದ ನಿಮ್ಮ ನ್ಯೂ ಇಯರ್ನ ಆಚರಿಸಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇನ್ಮೇಲೆ ಖುಷಿಯಿಂದನೇ ಕೆಲಸಗಳನ್ನ ಸ್ಟಾರ್ಟ್ ಮಾಡಿ. ಈ ವರ್ಷನಾದರೂ ನೀವು ಏನೇನು ಅಂದ್ಕೊಂಡಿದ್ದೀರಾ ಎಲ್ಲನೂ ನನಸು ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸಾರಿ ನಿನ್ನೆ ವೀಡಿಯೋ ಹಾಕೋದಕ್ಕೆ ಆಗಿಲ್ಲ, ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ ನೋಡಿ. ಹಾಗೆ ಕತೆ ಇಷ್ಟ ಆಗ್ತಿಲ್ಲ ಅಂತ ಹೇಳಿದ್ರೆ ಹೇಳಿ, ನನ್ನ ಕತೆ ಬೇರೆ ಕತೆನ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಓಕೆ, ಬನ್ನಿ ವೀಡಿಯೋನ ಸ್ಟಾರ್ಟ್ ಮಾಡೋಣ. ರಾಣಾ ಸಾವೇರಿ ರೇಗ್ತಾ ಕರೆದ್ಲು, ಎಲ್ಲಿಗೆ ಬರ್ತ್ಯಾ? ರಣಧೀರ್ ತುಂಟತನದಿಂದ ಕೇಳ್ದ. ನಾನು ನಿನ್ನನ್ನು ರಾಣಿ ಅಂತ ಕರಿತಿದ್ದೀನಿ ಅಷ್ಟೆ, ನಾನು ಬರ್ತೀನಿ ಅಂತ ಹೇಳ್ತಿಲ್ಲ ಅಂತ ಕೋಪದಿಂದ ಅಂದ್ಲು. ತಕ್ಷಣ ಅವಳ ಹತ್ರ ಬಂದು ಅವಳ ಕುತ್ತಿಗೆ ಬಳಿ ಮೆಲ್ಲಗೆ ಕಚ್ಚಿ, ನಿನಗೆ ನಾನು ಕೇವಲ ಸೂರ್ಯ ಮಾತ್ರ, ಇನ್ನೊಮ್ಮೆ ನಮ್ಮ ಪರ್ಸ್ನಲ್ ಸ್ಪೇಸ್ನಲ್ಲಿ ರಾಣ ಅಂತ ಕರೆದ್ರೆ ನೋಡು ಅಂತ ಎಚ್ಚರಿಸಿದ. ಕರೆದ್ರೆ ಏನಾಗುತ್ತೆ ಅಂತ ಅವನ ಕಡೆ ತಿರುಗಿ ಸವಾಲೆಸೆಯುವಂತೆ ಕೇಳಿದ್ಲು ಸಾವೇರಿ. ಹೇಳ್ತೀನಿ ಬಿಡು, ಈಗ ನಿದ್ದೆ ಬರ್ತಿದೆ ಅಂದಲ್ವಾ, ಮಲ್ಗು, ನನಗೂ ನಿದ್ದೆ ಬರ್ತಿದೆ ಅಂತ ಸಾವೇರಿಯನ್ನ ತನ್ನ ಎದೆಗೆ ಹತ್ತಿರವಾಗಿ ಅಪ್ಕೊಂಡು ರಣಧೀರ್ ಕಣ್ಮುಚ್ಚಿದ. ಅವನ ಹೃದಯ ಬಡಿತಕ್ಕೆ ಮಾರು ಹೋಗಿದ್ದ ಸಾವೇರಿ ಆ ಸದ್ದನ್ನೇ ಜೋಗುಳವೆಂತ ಭಾವಿಸಿ ಅವನ ಬೆನ್ನಿಗೆ ಕೈ ಹಾಕಿ ಪ್ರಶಾಂತವಾಗಿ ನಿದ್ರೆಗೆ ಜಾರಿದ್ಲು. ಐದು ಗಂಟೆಗಳ ನಂತರ ಏರ್ಪೋರ್ಟ್ನಿಂದ ಕ್ಲಿಯರೆನ್ಸ್ ಸಿಗ್ತಿದ್ದಂತೆ ರಣಧೀರ್ನ ಪರ್ಸನಲ್ ಜೆಟ್ ಶಿಲಾಂಗ್ನಲ್ಲಿ ಸುರಕ್ಷಿತವಾಗಿ ಲ್ಯಾಂಡ್ ಆಯಿತು. ಫಾರ್ಮಾಲಿಟೀಸ್ ಮುಗಿಸಿ ಹೊರಬರೋಷ್ಟರಲ್ಲಿ ಹೊಸ ಬ್ರ್ಯಾಂಡ್ ಪ್ಲೆಂಟಿ ಕಾರ್ ಜೊತೆಗೆ ಡ್ರೈವರ್ ಮತ್ತು ರಣಧೀರ್ನ Meghalaya trip coordinator mister Shinde ಭವ್ಯ ಸ್ವಾಗತ ಕೋರಿದ್ರು. ಅವರ ಜೊತೆಗೆ ಬ್ಲ್ಯಾಕ್ ಡ್ರೆಸ್ ಕೋಡ್ನಲ್ಲಿ ಹತ್ತು ಜನ ಬಲಿಷ್ಠ ಬಾಡಿಗಾರ್ಡ್ಗಳು ರಣಧೀರ್ ಸೆಕ್ಯೂರಿಟಿಗಾಗಿ ಸನ್ನದ್ಧರಾಗಿದ್ದರು. ಸಾಮಾನ್ಯ ಮಿಡಲ್ ಕ್ಲಾಸ್ ಹುಡುಗಿಯಾದ ಸಾವೇರಿಗೆ ಆ ರಾಜಮರ್ಯಾದೆ ನೋಡಿ ಗಾಬರಿ ಆಗ್ತಿತ್ತು. ಆದರೆ ಜೆಟ್ ಇಳಿದ ಕ್ಷಣದಿಂದ ಕಾರ್ ಹತ್ತೋವರೆಗೂ ರಣಧೀರ್ ಅವಳ ಕೈ ಬಿಡದೆ ಹಿಡ್ಕೊಂಡಿದ್ದ. ಮುಂದೆ ಒಂದು ಫಾರ್ಚುನರ್, ಹಿಂದೆ ಒಂದು ಫಾರ್ಚುನರ್ ಎಸ್ಕಾರ್ಟ್ ನೀಡ್ತಿದ್ರೆ ಮಧ್ಯದ ಕಾರ್ನಲ್ಲಿ ಕುಳಿತ ರಣಧೀರ್ ಅಭಿಷೇಕ್ಗೆ ಕಾಲ್ ಮಾಡಿ ತಾನು ಶಿಲಾಂಗ್ ತಲುಪಿದ್ದಾಗಿ ತಿಳಿಸ್ದ. ಹೈದರಾಬಾದ್ ಕೆಲಸಗಳ ಬಗ್ಗೆ ಇನ್ಸ್ಟ್ರಕ್ಷನ್ ನೀಡಿ ಫೋನ್ ಕಟ್ ಮಾಡಿ ಸಾವೇರಿ ಕಡೆ ತಿರುಗಿ ನಕ್ಕ. ಸೀಟ್ನ ಮೂಲೆಯಲ್ಲಿ ಅಂಜಿದ ಮರಿಯಂತೆ ಮುದುಡಿ ಕುಳಿತಿದ್ದ ಅವಳ ಕೈಯನ್ನ ತನ್ನ ತುಟಿಗಳ ಹತ್ರ ತಂದು ಮುದ್ದಾಗಿ ಸಾವಿ ಅಂತ ಕರೆದ. ಫೋನ್ ತಿರುಗಿಸ್ತಾ, ಸೂರ್ಯ ನನಗೆ ತುಂಬ ಟೆನ್ಷನ್ ಆಗ್ತಿದೆ, ಇಷ್ಟೊಂದು ಸೆಕ್ಯೂರಿಟಿ ಬೇಕಾ ಅಂತ ಮುಗ್ಧವಾಗಿ ಕೇಳಿದ್ಲು. ಶಿಲ್ಲಾಂಗ್ವರೆಗೆ ಮಾತ್ರ ಇವರು ನಮ್ಮ ಜೊತೆ ಇರ್ತಾರೆ ಸಾವಿ, ಮೇಘಾಲಯಕ್ಕೆ ಬೇಡ ಅಂತ ಹೇಳ್ತೀನಿ ಬಿಡು, ಟೆನ್ಷನ್ ಮಾಡ್ಕೋಬೇಡ ಅಂತ ಅವಳ ನಡು ಹಿಡಿದು ಹತ್ರಕ್ಕೆ ಎಳ್ದ್ಕೊಂಡ. ಅವನ ಎದೆಯಲ್ಲಿ ಮುಖ ಅಡಗಿಸ್ಕೊಂಡು ಸಾವೇರಿ ಅಂದ್ಲು, ಇದೆಲ್ಲ ನೋಡ್ತಿದ್ರೆ ನನ್ನನ್ನು ಯಾವುದೋ ಬಂಗಾರದ ಪಂಜರದಲ್ಲಿ ಬಂಧಿಸಿದ ಹಾಗೆ ಅನ್ನಿಸ್ತಿದೆ ಸೂರ್ಯ.
ಒಂದಿನದ ಈ ಪ್ರೋಟೋಕಾಲ್ ನಾನೇ ತಡ್ಕೊಳ್ಳೋದಕ್ಕಾಗ್ತಿಲ್ಲ. ಇನ್ನು ಲೈಫ್ ಲಾಂಗ್ ಈ ಬಂದಿಖಾನೆಯಲ್ಲಿ ಇರೋದಕ್ಕೆ ನನ್ನಿಂದ ಸಾಧ್ಯ ಇಲ್ಲ. ಇನ್ನೊಮ್ಮೆ ನನ್ನನ್ನು ಮದುವೆ ಮಾಡ್ಕೊ ಅಂತ ಕೇಳಬೇಡಿ. ಅವಳ ಕಣ್ಗಳಲ್ಲಿ ನೀರು ತುಂಬಿತ್ತು. ನಿನಗೆ ಲೈಫ್ ಲಾಂಗ್ ಸೆಕ್ಯೂರಿಟಿ ಕೊಡಬಲ್ಲವನು ನಾನು ಮಾತ್ರ ಸಾವಿ. ನಿನಗೆ ಇಷ್ಟವಾಗದೆ ಈ ರಾಯಲ್ ಕಮಿಟ್ಮೆಂಟ್ ನಿನ್ನನ್ನು ಮುಟ್ಟದಂತೆ ನಾನು ನೋಡ್ಕೋತೀನಿ, ನನ್ನ ನಂಬು ಅಂತ ಅವಳ ಕೆನ್ನೆಯನ್ನು ಸವರ್ತಾ ಮೃದುವಾಗಿ ಹೇಳ್ದ. ಅವನ ಧ್ವನಿಯಲ್ಲಿದ್ದ ಸ್ಥಿರತೆ ಅವಳಿಗೆ ಸಮಾಧಾನ ನೀಡ್ತು. ರಣಧೀರ್ ತನ್ನ ಮಾತುಗಳಿಂದ ಅವಳನ್ನು ಎಂಗೇಜ್ ಮಾಡಿ ಸೆಕ್ಯೂರಿಟಿ ವಿಚಾರ ಮರೆಯುವಂತೆ ಮಾಡ್ದ. ಶಿಲಾಂಗ್ನ ಟಾಪ್ ಮೋಸ್ಟ್ ರೆಸಾರ್ಟ್ ತಲುಪೋವರೆಗೂ ಸಾವೇರಿ ಅವನ ಮಾತುಗಳ ಮಂತ್ರಜಾಲದಲ್ಲಿ ಮುಳುಗಿ ಹೋಗಿದ್ಲು. ಒಂದು ಗಂಟೆ ಮೀಟಿಂಗ್ ಇದ್ರೂ ರಣಧೀರ್ ಅವಳಿಗಾಗಿ ಸ್ಪೆಷಲ್ ಕಾಟೇಜ್ ಬುಕ್ ಮಾಡಿದ್ದ. ಕಾಟೇಜ್ ತಲುಪಿದ ಮೇಲೆ ಶಿಂದೆ ಮರ್ಯಾದೆಯಿಂದ ಹೊರಟು ಹೋದ್ರು. ಅಲ್ಲಿವರೆಗೂ ಭಯದಲ್ಲಿದ್ದ ಸಾವೇರಿಯನ್ನ ಹಗ್ ಮಾಡಿ ಕೆನ್ನೆಗೆ ಮುತ್ತಿಟ್ಟು, ಈಗ ನಾವಿಬ್ಬರೇ ಇರೋದು, ಟೆನ್ಷನ್ ಬಿಡು ಬೇಬಿ ಅಂದ. ರಣಧೀರ್ ತನ್ನ ಹುಡಿಯನ್ನ ಬಿಟ್ಟು ಲೈಟ್ ಬ್ಲೂ ಶರ್ಟ್ ಧರಿಸಿ, ನನ್ನ ಜೊತೆ ಬರ್ತ್ಯಾ ಅಥವಾ ರೂಮ್ನಲ್ಲೇ ಇರ್ತ್ಯಾ ಅಂತ ಕೇಳ್ದ. ಬರ್ತೀನಿ ಅಂತ ಅವಳ ಹರಡಿದ ಕೂದಲನ್ನು ಸರಿಪಡಿಸಿ ಕುತ್ತಿಗೆಗೆ ಸ್ಕಾರ್ಫ್ ಸುತ್ತಿ, ಈಗ ಓಕೆ ನಡಿ ಹೋಗೋಣ ಅಂತ ಸ್ವಿಮ್ಮಿಂಗ್ ಪೂಲ್ ಏರಿಯಾ ಕಡೆ ನಡೆದ. ರಣಧೀರ್ ರಾಜಗಾಂಭೀರ್ಯದಿಂದ ನಡೀತಿದ್ರೆ ಸಾವೇರಿ ಬಿಡೆಯಿಂದ ಅವನನ್ನ ಹಿಂಬಾಲಿಸಿದ್ಲು. ಅಲ್ಲಿ ಕುಳಿತಿದ್ದ ಮಿಸ್ಟರ್ ಕುಲಕರ್ಣಿ ಎದ್ ನಿಂತು ಗೌರವದಿಂದ ಕೈ ಚಾಚಿ, ಹಲೋ ಮಿಸ್ಟರ್ ರಣಧೀರ್ ಅಂದ್ರು. ರಣಧೀರ್ ಕೈಗುಲ್ಕಿ ಪ್ರತಿಕ್ರಿಯಿಸಿ, ಇವಳು ನನ್ನ ಮಗಳು ಪೂರ್ವಿ ಅಂತ ಪಕ್ಕದಲ್ಲಿದ್ದ ಇಪ್ಪತ್ತೈದು ವರ್ಷದ ಹುಡುಗಿಯನ್ನ ಪರಿಚಯಿಸಿದ್ರು ಕುಲಕರ್ಣಿ. ಪೂರ್ವಿ ನಗ್ತಾ ಹಗ್ ಮಾಡೋದಕ್ಕೆ ಮುಂದೆ ಬಂದಾಗ ರಣಧೀರ್ ತನ್ನ ತೀಕ್ಷ್ಣ ನೋಟದಿಂದಲೇ ಅವಳನ್ನ ತಡೆದು ಆಟಿಟ್ಯೂಡ್ನಿಂದ ಚೇರ್ನಲ್ಲಿ ಕಾಲ್ ಮೇಲೆ ಕಾಲ್ ಹಾಕಿ ಕೂತು ಕುಲಕರ್ಣಿ ಕಡೆ ನೋಡ್ದ. ಆ ನೋಟದ ಅರ್ಥ ತಿಳಿದ ಕುಲಕರ್ಣಿ ಮಗಳನ್ನ ಪಕ್ಕದಲ್ಲಿ ಕೂರಿಸ್ಕೊಂಡ್ರು. ಸಾವೇರಿ ಗಾಬರಿ ಬೀಳೋದನ್ನ ಗಮನಿಸಿದ ರಣಧೀರ್ ಅವಳನ್ನ ಪಕ್ಕದ ಗಾರ್ಡನ್ ನೋಡ್ತಾ ಇರೋದಕ್ಕೆ ಕಳಿಸ್ದ. ಮಾತು ಕೇಳಿಸ್ದಿದ್ರು ರಣಧೀರ್ ಕಣ್ಣೆದುರೇ ಇರೋದ್ರಿಂದ ಸಾವೇರಿ ನಿರಾಳವಾಗಿ ಗಾರ್ಡನ್ನಲ್ಲಿ ಸುತ್ತಾಡತೊಡಗಿದ್ಲು. ಕುಲಕರ್ಣಿ ಗಂಟ್ಲು ಸರಿಪಡಿಸ್ಕೊಂಡು, ಮಿಸ್ಟರ್ ರಣಧೀರ್, ಸಡನ್ನಾಗಿ ಪಾರ್ಟ್ನರ್ಶಿಪ್ ಯಾಕೆ ಕ್ಯಾನ್ಸಲ್ ಮಾಡಿದ್ದೀರಾ ಅಂತ ತಿಳಿಬೋದಾ ಅಂತ ಕೇಳಿದ್ರು. ಅದು ನಿಮಗೆ ಚೆನ್ನಾಗೇ ಗೊತ್ತು ಕುಲಕರ್ಣಿ ಅಂತ ರಣಧೀರ್ ಸೀರಿಯಸ್ ಆಗಿ ಅಂದ. ಆ ಮಾತಿಗೆ ಕುಲಕರ್ಣಿ ಬೆವ್ತು ಹೋದ್ರು. ಇದು ಚಿಕ್ಕ ತಪ್ಪು ರಣಧೀರ್, ಪ್ಲೀಸ್ ಕ್ಷಮಿಸಿ, ಇನ್ನೊಮ್ಮೆ ಹೀಗಾಗಲ್ಲ ಅಂತ ಗೋಗರೆದ್ರು. ರಣಧೀರ್ ಉತ್ತರ ನೀಡದೆ ಶಿಂದೆಗೆ ಸನ್ನೆ ಮಾಡಿ ಫೋನ್ ನೋಡ್ತಾ ಕುಳ್ತ. ಎರಡು ನಿಮಿಷದಲ್ಲಿ ಶಿಂದೆ ಫೈಲ್ ಮತ್ತು ಲ್ಯಾಪ್ಟಾಪ್ ತಂದರು. ಆ ಫೈಲ್ ನೋಡಿದ ಕುಲಕರ್ಣಿ ಶಾಕ್ ಆದರು. ಏನಿದು ರಣಧೀರ್, ಒಂದು ಸಣ್ಣ ತಪ್ಪಿಗೆ ಪಾರ್ಟ್ನರ್ಶಿಪ್ ಜೊತೆಗೆ ಶೇರ್ಸ್ ಕೂಡ ನಿಮಗೆ ಬರೆದು ಕೊಡ್ಬೇಕಾ ಅಂತ ಕೂಗಾಡಿದ್ರು. ಮಿಸ್ಟರ್ ಶಿಂದೆ, ರಣಧೀರ್ ಧ್ವನಿಯಲ್ಲಿ ಗಂಭೀರತೆ ಇತ್ತು. ಶಿಂದೆ ತಕ್ಷಣ ಒಂದು ವಿಡಿಯೋ ಪ್ಲೇ ಮಾಡಿದ್ರು. ಅದರಲ್ಲಿ ಕುಲಕರ್ಣಿ ಕಂಪನಿಯ ಸೀಕ್ರೆಟ್ ಡಾಕ್ಯುಮೆಂಟ್ಸನ್ನು ರೈವಲ್ ಕಂಪನಿಗೆ ಕೊಡ್ತಿರೋದನ್ನ ಸ್ಪಷ್ಟವಾಗಿತ್ತು. ಈಗ ಕುಲಕರ್ಣಿಗೆ ಬೆವರಿನ ಧಾರೆ ಹರಿಯಿತು. ಶಿಂದೆ ರಣಧೀರ್ ಮತ್ತೆ ಕರೆದಾಗ ಶಿಂದೆ ತನ್ನ ಕೋಟ್ ಒಳಗಿನಿಂದ ಒಂದು ಪೆನ್ ಮತ್ತೆ ಗನ್ ತೆಗೆದು ಟೇಬಲ್ ಮೇಲಿಟ್ರು. ಬದುಕಬೇಕೆಂಬ ಆಸೆ ಇದ್ರೆ ಪೆನ್ ಎತ್ಕೋ, ಇಲ್ಲ ಶೇರ್ಸ್ ಮೇಲೆ ಆಸೆ ಇದ್ರೆ ನಾನು ಗನ್ ಎತ್ಕೋತೀನಿ ಅಂತ ಗನ್ನನ್ನು ಟೇಬಲ್ ಮೇಲೆ ತಿರುಗಿಸ್ತಾ ಕ್ರೂರವಾಗಿ ನಕ್ಕ ರಣಧೀರ್. ಪೂರ್ವಿಗೆ ಸೆಕ್ಸಿ ಡ್ರೆಸ್ ಹಾಕಿಸಿ ರಣಧೀರ್ನನ್ನ ಮರಳು ಮಾಡಿ ಪಾರ್ಟ್ನರ್ಶಿಪ್ ಉಳಿಸ್ಕೊಳ್ಳೋದಕ್ಕೆ ಬಂದಿದ್ದ ಕುಲಕರ್ಣಿಗೆ ರಣಧೀರ್ ಕೊಟ್ಟ ವಾರ್ನಿಂಗ್ಗೆ ಎದೆ ಬಡ್ತವೇ ನಿಂತು ಹೋದಂತಾಯಿತು. ಡ್ಯಾಡ್ ಪ್ಲೀಸ್ ಸೈನ್ ಮಾಡಿ ಅಂತ ಮಗಳು ಪೂರ್ವಿಯ ನಡುಗುವ ಧ್ವನಿ ಕೇಳಿ ಎಚ್ಚೆತ್ತ ಕುಲಕರ್ಣಿ ನಡುಗೋ ಕೈಗಳಿಂದ ಪೆನ್ ಹಿಡಿದು ಮಾರ್ಕ್ ಮಾಡ್ದ ಪ್ರಗ ಪ್ರತಿ ಕಾಗದದ ಮೇಲೆ ಸಹಿ ಹಾಕಿದ್ರು. ರಣಧೀರ್ ರಾಜ ಗಾಂಭೀರ್ಯದಿಂದ ಎದ್ದು ನಿಂತು, ಒಬ್ಬನ ಜೊತೆ ಸ್ನೇಹ ಮಾಡಬೇಕು ಅಥವಾ ವೈರತ್ವ ಮಾಡಬೇಕು ಅನ್ನೋದನ್ನು ಮೊದಲು ಅವನು ಎಂಥವನು ಅಂತ ತಿಳಿದುಕೊಂಡು ನಿರ್ಧರಿಸ್ಬೇಕು ಕುಲಕರ್ಣಿ. ಅಚ್ಯುತ್ ದೇವ್ ಮಗ ಅಂದರೆ ತಂದೆಯಂತೆ ಕೂಲಾಗಿರ್ತಾನೆ, ಎಲ್ಲವನ್ನೂ ನೋಡಿಯೂ ನೋಡ್ದಂತೆ ಬಿಟ್ಟು ಬಿಡ್ತಾನೆ ಅಂದ್ಕೊಂಡಿದ್ಯಾ? ರಣಧೀರ್ ಹೆಸರು ನೆನಪಿಟ್ಕೋ, ಇನ್ನು ಮುಂದೆ ನಿನ್ನಂಥವರು ಎದುರಿಸ್ಬೇಕಾಗಿರೋದು ನನ್ನನ್ನೇ. ಹೋಗಿ ನಿನ್ನ ಎನಿಮಿ ಫ್ರೆಂಡ್ಸ್ಗೆ ಹೇಳು, ಎಲ್ಲರ ಧೂಳೆಪ್ಪಿಸೋನು ಬಂದಿದ್ದಾನೆ ಅಂತ. ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಿದ್ರೆ ನೇರವಾಗಿ ಯಮನ್ಗೆ ಹಾಯ್ ಹೇಳಿಸ್ತೀನಿ ಅಂತಲೂ ಹೇಳ್ಬಿಡು. ಕುಲಕರ್ಣಿ ಮುಖದಲ್ಲಿ ನಡ್ಕಾನ ನೋಡಿ ಎಂಜಾಯ್ ಮಾಡ್ತಾ ರಣಧೀರ್ ಮುಂದುವರೆಸ್ದ. ಮಿಸ್ಟರ್ ಶಿಂದೆ, ಆಂಟೋನಿಯಾ ಹೇಳಿ ಕುಲಕರ್ಣಿ ಅವ್ರಿಗೆ ನನ್ನ ಕಡೆಯಿಂದ ಸರಿಯಾದ ಹಾಸ್ಪಿಟಾಲಿಟಿ ಗಿಫ್ಟ್ ಆಗಿ ನೀಡಿ ಸೇಫ್ ಆಗಿ ಮನೆ ಹತ್ರ ಡ್ರಾಪ್ ಮಾಡೋಕ್ಕೆ. ತನ್ನ ಕೈಲಿದ್ದ ಗನ್ನನ್ನು ಶಿಂದೆ ಕಡೆ ಎಸ್ದು ಸಾವೇರಿಯತ್ತ ನಡೆದ. ಬಾಸ್ ಆರ್ಡರ್ ಸಿಕ್ಕಿದ್ದೇ ತಡ, ಅಲ್ಲಿ ಆರಡಿ ಎತ್ತರ ನೂರ ಇಪ್ಪತ್ತು ಕೆ ಜಿ ತೂಕದ ಆಫ್ರಿಕನ್ ದೈತ್ಯ ಆಂಟೋನಿ ಪ್ರತ್ಯಕ್ಷನಾದ. ಅವನ ಆ ಕಟೌಟ್ ನೋಡ್ದಲೇ ಕುಲಕರ್ಣಿಗೆ ಚಳಿ ಜ್ವರ ಶುರುವಾಯಿತು. ಆಂಟೋನಿ ಕುಲಕರ್ಣಿಯನ್ನ ಒಂದೇ ಕೈಯಿಂದ ಎತ್ಕೊಂಡು ಅಲ್ಲಿಂದ ಮಾಯವಾದ. ಪೂರ್ವಿ ಅಳ್ತಲೇ ರಣಧೀರ್ಗೆ ಬಾಯ್ ಹೇಳಿ ತಂದೆ ಹಿಂದೆ ಓಡಿದ್ಲು. ಈಗ ಅಲ್ಲಿ ಉಳಿದವರು ಕೇವಲ ರಣಧೀರ್ ಮತ್ತೆ ಸಾವೇರಿ ಮಾತ್ರ. ಗನ್ ನೋಡಿ ಬೆಚ್ಚ ಬಿದ್ದಿದ್ದ ಸಾವೇರಿಯನ್ನ ಹತ್ರ ಕೇಳ್ಕೊಂಡ ರಣಧೀರ್, ಓಯ್ ಅಂತ ಅವಳ ಕೆನ್ನೆಯನ್ನ ಮೆಲ್ಲಗೆ ತಟ್ಟಿ ನಕ್ಕ. ಅವನ ಸ್ಪರ್ಶಕ್ಕೆ ಎಚ್ಚೆತ್ತ ಸಾವೇರಿ ಸ್ವಲ್ಪ ಮುಂಚೆ ಗನ್ ಹಿಡ್ದಿದ್ದ ಕೈ ಈಗ ತನ್ನ ಕೆನ್ನೆ ಮುಟ್ತಿರೋದನ್ನ ಕಂಡು ಗಾಬರಿಯಿಂದ ರಣಧೀರ್ನನ್ನ ಹಿಂದೆ ತಳ್ಳಿದ್ಲು. ಅವಳ ಆತಂಕ ಅರ್ಥ ಮಾಡ್ಕೊಂಡು ರಣಧೀರ್ ಮತ್ತೆ ಅವಳನ್ನ ಗಟ್ಟಿಯಾಗಿ ಅಪ್ಕೊಂಡು, ನಿನ್ ಜೊತೆ ಇರೋದು ಸೂರ್ಯ, ರಣಧೀರ್ ಅಲ್ಲ, ಕೂಲಾಗು ಸಾವಿ ಅಂತ ಸಮಾಧಾನ ಪಡಿಸೋದಕ್ಕೆ ಪ್ರಯತ್ನಿಸ್ದ. ಅವನ ಬೆನ್ನನ್ನ ಗಟ್ಟಿಯಾಗಿ ತಪ್ಕೊಂಡ ಸಾವೇರಿ, ಗನ್ ಹಿಡ್ದಿದ್ರಲ್ಲ ಅವರನ್ನ ಕೊಂದು ಹಾಕ್ಬೇಕು ಅನ್ಕೊಂಡಿದ್ರಾ ಅಂತ ಭಯದಿಂದ ಕೇಳಿದ್ಲು. ನಾನ್ ಕೊಲ್ಲೋ ಅಗತ್ಯವಿಲ್ಲ ಸಾವಿ, ಆಂಟೋನಿ ಒಬ್ಬ ಸಾಕು ಅಂತ ರಣಧೀರ್. ಇಲ್ಲಿವರೆಗೂ ಎಷ್ಟು ಜನರನ್ನು ಕೊಂದಿದ್ದೀರಾ? ಇನ್ನೂ ಸ್ಟಾರ್ಟ್ ಮಾಡಿಲ್ಲ ಸಾವಿ, ಮಾಡಿದ್ರೆ ಹೇಳ್ತೀನಿ ಬಿಡು ಅಂತ ತಮಾಷೆ ಮಾಡ್ದ. ಒಬ್ರನ್ನ ಕೊಲ್ಲುವಷ್ಟು ರಾಕ್ಷಸರ ನೀವು ಅಂತ ಅವಳು ಬಿಟ್ಟ ಕಣ್ಣಿಂದ ಕೇಳಿದ್ಲು. ಬಿಸ್ನೆಸ್ನಲ್ಲಿ ರಾಕ್ಷಸನಾಗ್ತಿದ್ರೆ ತುಳಿದು ಬಿಡ್ತಾರೆ ಸಾವಿ.
ಸ್ಟ್ಯಾಮಿನಾ ಏನಂತ ತೋರಿಸಿದ್ರೆ ಮಾತ್ರ ವೈರಿಗಳಿಗೆ ನಮ್ಮ ಬೆಲೆ ಗೊತ್ತಾಗೋದು. ಮೇಘಾಲಯದಲ್ಲಿ ಕೂಡ ಹೀಗೆ ಇರ್ತಾರಾ ನೀವು? ಅಲ್ಲಿ ತುಂಬ ಕೂಲಾಗಿರ್ತೀನಿ. ಹಾಗಾದರೆ ತಕ್ಷಣ ಮೇಘಾಲಯಕ್ಕೆ ಹೊರಡೋಣ ಬನ್ನಿ ಸೂರ್ಯ. ಇಲ್ಲೇ ಇದ್ದರೆ ಆಗನ್ ಮತ್ತೆ ನಿಮ್ಮ ಕೈಗೆ ಬರುತ್ತೇನೋ ಅಂತ ಭಯ ಕಾಡ್ತಿದೆ. ಒಂದು ಕಿಸ್ ಕೊಡು, ಹೊರಟ್ಬಿಡೋಣ ಅಂದ ರಣಧೀರ್. ಅಂದ ಇಷ್ಟೊತ್ತು ಡಾನ್ ಥರ ವೈಲೆನ್ಸ್ ಮಾಡಿ ಈಗ ಲವರ್ ಬಾಯ್ ಥರ ರೊಮ್ಯಾನ್ಸ್ ಮಾಡ್ತಿದ್ದೀರಾ? ಆ ವೈಲೆನ್ಸ್ ಕಡಿಮೆ ಆಗಬೇಕು ಅಂದರೆ ನೀನು ರೊಮ್ಯಾನ್ಸ್ ಬೇಕು, ಅದರಲ್ಲೂ ನೀನು ಕಿಸ್ ಮಾಡಬೇಕು. ನಾನು ಮಾಡಲ್ಲ, ನೀವೇ ಮಾಡ್ಕೊಳ್ಳಿ, ಹೋಗೋಣ ಬನ್ನಿ. ನೋ, ನೀನೇ ಕಿಸ್ ಮಾಡಬೇಕು. ಸಾವಿ, ನನಗೆ ಬರಲ್ಲ ಸೂರ್ಯ ಅಂತ ಮುಖ ತಿರುಗಿಸಿದ್ಲು. ಎಷ್ಟು ಸಲ ನಾನು ಕಿಸ್ ಮಾಡಿದ್ದೀನಲ್ಲ, ಒಂದೇ ಒಂದು ಸಲನೂ ನೆನಪಾಗಲ್ವಾ ನಾನು ಹೇಗೆ ಮಾಡಿದೆ ಅಂತ ಅಂತ ಕಣ್ ಸನ್ನೆ ಮಾಡ್ದ. ಸ್ವಲ್ಪ ಸ್ವಲ್ಪ ನೆನಪಿದೆ, ಆ ಸ್ವಲ್ಪ ಸ್ವಲ್ಪನೇ ಕೊಡು, ನಾನು ಸೇರಿದ್ರೆ ಪೂರ್ತಿ ಆಗುತ್ತೆ. ಅದನ್ನು ನೀವೇ ಮಾಡ್ಬೋದಲ್ಲ, ನನ್ನನ್ನು ಯಾಕೆ ಇಷ್ಟೊಂದು ಇಬ್ಬಂದಿ ಪಡಿಸ್ತೀರಾ? ಯಾವಾಗಲೂ ನಾನೇ ಮಾಡಿದ್ರೆ ನೀನು ಕಲಿಯೋದು ಯಾವಾಗ, ನನಗೆ ಕಿಸ್ ಮಾಡೋದು ಯಾವಾಗ? ಈಗ ನೀನು ಕಿಸ್ ಕೊಡೋವರೆಗೂ ನಾನು ಇಲ್ಲಿಂದ ಕದ್ಲಲ್ಲ ಸ್ವೀಟಿ ಅಂತ ಹಠ ಹಿಡಿದು ಕುಳ್ತ. ಹಠ ಮಾರಿ ಅಂತ ಮನಸ್ಸಲ್ಲೇ ಬೈದ್ಕೊಳ್ತಾ ಸೂರ್ಯ ತನ್ನನ್ನು ಹೇಗೆ ಕಿಸ್ ಮಾಡ್ತಿದ್ದ ಅಂತ ನೆನಪು ಮಾಡ್ಕೊಂಡ್ಲು. ರಣಧೀರ್ನ ಅಪ್ಪಿಗೆ ಎನ್ನಿ ಸ್ವಲ್ಪ ಸಡಿಲಗೊಳಿಸಿ ಮುಖನ ಮೇಲೆತ್ತಿದ್ಲು. ಅವನು ಕಿಲಾಡಿಯಂತೆ ನಗ್ತಿರೋದನ್ನು ಕಂಡು ಕಣ್ಮುಚ್ಚಿ ಅಂತ ಗದರಿಸಿದ್ಲು. ಅವನು ಕಣ್ಮುಚ್ಚಿದ ಮೇಲೆ ನಡ್ಗೋ ತುಟಿಗಳಿಂದ ಮೆಲ್ಲಗೆ ಅವನ ತುಟಿಗಳನ್ನ ಸ್ಪರ್ಶಿಸಿ ಮೃದುವಾಗಿ ಕಿಸ್ ಮಾಡೋದಕ್ಕೆ ಶುರು ಮಾಡಿದ್ಲು. ಒಂದು ನಿಮಿಷದ ಕಾಲ ಅವಳ ಮೃದುವಾದ ಕಿಸ್ ಸವಿದ ರಣಧೀರ್ ತಕ್ಷಣ ಕಣ್ಬಿಟ್ಟು ಅವಳ ಮುಖನ ಹಿಡಿದು ಆಳವಾಗಿ ಕಿಸ್ ಮಾಡೋದಕ್ಕೆ ಶುರು ಮಾಡ್ದ. ಆ ತೀವ್ರತೆಗೆ ಸಾವೇರಿ ಸುಸ್ತಾಗಿ ಅವನ ಕುತ್ತಿಗೆಯನ್ನು ಗಟ್ಟಿಯಾಗಿ ತಪ್ಕೊಂಡು ಪಾದಗಳನ್ನ ಮೇಲೆತ್ತಿದ್ಲು. ರಣಧೀರ್ ಅವಳ ನಡುವನ್ನ ಬಳಸಿ ಹಿಡಿದು ಮುದ್ದಿನ ತೀವ್ರತೆಯನ್ನು ಹೆಚ್ಚಿಸಿದಾಗ ಆ ಮೃದುವಾದ ಕಿಸ್ ಹಾಟ್ ಆಗಿ ಬದಲಾಯಿ. ಹದಿನೈದು ನಿಮಿಷಗಳ ನಂತರ ಅವಳ ತುಟಿಗೆ ಮೆಲ್ಲಗೆ ಕಚ್ಚಿಬಿಡ್ತಾ ಹಣೆಗೆ ಮುತ್ತಿಟ್ಟು, ನಡಿ ಸಾವಿ ಮೇಘಾಲಯಕ್ಕೆ ಹೋಗೋಣ ಅಂತ ನಕ್ಕ ರಣಧೀರ್. ಮುತ್ತಿನಲ್ಲೇ ನನ್ನನ್ನು ಕೊಂದಾಕ್ತೀರಾ ಅಂತ ಉರಿತಿದ್ದ ತುಟಿಯನ್ನು ಸವರ್ತಾ ಕೋಪದಿಂದ ಕೇಳಿದ್ಲು. ನೀನು ಕಿಸ್ ಮಾಡೋಕೆ ಮಾತ್ರ ರೆಡಿ ಇರ್ತೀಯ, ಅದಕ್ಕೆ ನನ್ನ ಪ್ರೀತಿಯನ್ನೆಲ್ಲ ಅದರಲ್ಲೇ ತೋರಿಸ್ತೀನಿ ಅಂದ ರಣಧೀರ್. ಸೊ ನೆಕ್ಸ್ಟ್ ಏನಾಗುತ್ತೆ ಅಂತ ನಾಳೆ ತಿಳ್ಕೊಳ್ಳೋಣ. ಬಾಯ್.